ನಮಸ್ತೆ, ನನ್ನ ಹೆಸರು ಲಲಿತಾ ಮಲ್ಲಿಕಾರ್ಜುನ್ ಅಂತ. ನಮ್ಮ ಯಜಮಾನ್ರಿಗೆ ತುಂಬಾ ರೈತಾಪಿ ಜೀವನ ಅಂದ್ರೆ ತುಂಬಾ ಇಷ್ಟ ಅವ್ರಿಗೆ. ಸೊ ನಾನು ಅವ್ರಿಗೆ ಹೆಲ್ಪ್ ಮಾಡ್ತಾ ಇರ್ತೀನಿ ಅಷ್ಟೇ, ನನ್ಗೇನು ಇದ್ರ ಬಗ್ಗೆ ಗೊತ್ತಿಲ್ಲ. ಅವ್ರಿಗೆ ಯಾವಾಗ ನಮ್ಗೆ ರೈತಾಪಿ ಜೀವನ ಇಷ್ಟ ಆಯ್ತಾ ಅಂತ ನನಗೂ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಂತ ಅನಿಸ್ತಾ, ಅವಾಗ ನಾವೊಂದು ಇಲ್ಲಿ ಮನೆ ಕಟ್ಟೋಣ, ತೋಟದ ಮನೆ ಅಂತ ಆಸೆ ಆಯ್ತು. ತೋಟದ ಮನೆ ಕಟ್ಟಿದ್ವಿ.
ನಮಸ್ತೆ ರೈತ ಬಂದವ್ರೆ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಚಿತ್ರದುರ್ಗ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ಇವತ್ತು ನಾವು ಮತ್ತೊಂದು ಸ್ಟಬಲ್ ಮೂವರ್ನ ವಿಡಿಯೋಗಾಗಿ ಇವತ್ತು ಆ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ತಾರಾಸುರವರ ಜನ್ಮಸ್ಥಳವಾದ ತಳಕು ಹೋಬಳಿಯ ಆ, ಬುಕ್ಕಂಬುದಿ ಗ್ರಾಮಕ್ಕೆ ಇವತ್ತು ಬಂದಿದ್ದೀವಿ. ಆ, ಇವತ್ತು ನಮ್ಮಲ್ಲಿ ಪರ್ಚೇಸ್ ಮಾಡ್ಕೊಂಡಿದ್ದಾರೆ ಆ, ಮಲ್ಲಿಕಾರ್ಜುನ್ ಅಂತೇಳಿ. ಅವರು ಇವತ್ತು ಆ, ನಮ್ಮಲ್ಲಿ ಬಂದ್ರು. ಇವತ್ತು stubble mower ಬಗ್ಗೆ ನಾವು ಮಾಹಿತಿ ಕೊಟ್ವಿ. ಆ ಮಾಹಿತಿ ಪ್ರಕಾರ ಅವತ್ತು ಕೊಂಡ್ಕೊಂಡು ಅವರು ಈಗ ಏನ್ ಅನ್ಕೊಂಡಿದ್ರು, ಈ ತೋಟದಲ್ಲಿ ನನ್ಗೆ ಯೂಸ್ ಮಾಡಕ್ ಆಗುತ್ತಾ ಅಥವಾ ಹೇಗೆ ಅನ್ನೋದನ್ನ ಅವರು ಯಕ್ಷ ಪ್ರಶ್ನೆ ಇಟ್ಟಿದ್ರು ನಮ್ಗೆ. ಇವತ್ತು ಬಂದು ಅದನ್ನ ನಾವು ಆ, ಪ್ರಾಯೋಗಿಕವಾಗೇನೆ ಅವರಿಗೆ ತುಂಬಾ ಆ, ಅನುಕೂಲ ಆಗೋ ರೀತಿ ಅವ್ರಿಗೆ ನಾವು ಒಂದು ಡೆಮೋನು ಮಾಡಿ ಮತ್ತೆ ಅದನ್ನ ತೋರ್ಸ್ಕೊಟ್ಟಿದೀವಿ. ಈಗ ಅವ್ರನ್ನ ಪರಿಚಯ ಮಾಡ್ಕೊಂಡು ನಾವು ಅವರು ಯಾವ ರೀತಿ ಆಗಿದೆ, ಅವರಿಗೆ ಅನುಕೂಲ ಆಗಿದೆಯಾ ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳೋಣ. ಮಲ್ಲಿಕಾರ್ಜುನ್ ಅವರೇ, ನಮಸ್ತೆ.
ನಮಸ್ಕಾರ ಸರ್.
ಸರ್, ಇವತ್ತು ನೀವು ನಮ್ಮ ಶಾಪಿಗೆ ಬಂದ್ರಿ, ರೈತರ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಗೆ. ಆ, ಅವತ್ ನೀವು ಒಂದು ವೀಡ್ ಕಟ್ರು ಏನೋ ಕೇಳ್ಕೊಂಡ್ ಬಂದ್ರಿ. ಇವತ್ತು ನೀವು stubble mower ತಗೊಂಡಿದ್ದೀರಿ. ಅದನ್ನ ತಗೊಂಡಿದ್ರೆ ಏನಾಗೋದು, ಇವತ್ತು ಇವತ್ತು stubble mower ತಗೊಂಡಿದ್ರೆ ಇದರಲ್ಲಿ ಕೆಲಸ ಹೇಗಾಗಿದೆ ಅನ್ನೋ ನಿಮ್ಮ ಮಾತಲ್ಲಿ.
ಸರ್, ಇದು ನಮ್ದು ಈಗ ಬಹಳ ಇದು ಪಾರ್ಥೇನಿಯಮ್ಮು ಬಹಳಷ್ಟು ಕಳೆ ಬೆಳೆದಿತ್ತು. ಇದಕ್ಕೆ ನಾನು ಬಹಳಷ್ಟು ಬರೀ ಟ್ಯಾಕ್ಟ್ರಿ ಓಡಿಸ್ಬೇಕು, ಮತ್ತೆ ಅದನ್ನ ಎರಡು ಸರಿ ಇದನ್ನೆಲ್ಲ ಎತ್ತಾಕ್ಸೋಷ್ಟೊತ್ತಿಗೆ ಮತ್ತೆ ಪೈಪ್ಲೆಲ್ಲ ಎತ್ತು ಪೈಪ್ಗಳನ್ನೆಲ್ಲ ಎತ್ತಾಕ್ಬೇಕಾಗಿತ್ತು. ಟ್ಯಾಕ್ಟ್ರ್ ಹೊಡಿಬೇಕಾದ್ರೆ ಗಿಡಗಳಿಗೆ ಟಚ್ ಮಾಡೋದು, ಈ ತರ ಈ ಕಡೆ ಅಭ್ಯಾಸ ಇಲ್ಲ ಟ್ಯಾಕ್ಟ್ರ್ ಈ ಕಡೆ ಈ ಕಡೆ ಅಡಿಕೆ ಈ ಕಡೆ ಹೊಸದು. ಹಂಗಾಗಿ ಅವ್ರಿಗೆ ಅಭ್ಯಾಸ ಇಲ್ದಿರೋದ್ರಿಂದ ಎಷ್ಟೋ ಗಿಡಗಳು ಹಾಳಾಗ್ತಾ ಇದ್ವು. ನಾನು ಅದಕ್ಕೆ ನಿಮ್ಮ ಹತ್ರ ವೀಡ್ ಕಟ್ಟರ್ ಆದ್ರೆ ಅಟ್ಲೀಸ್ಟ್ ಗಿಡ ಸುತ್ತನೂ ಎಲ್ಲ ಕ್ಲೀನ್ ಮಾಡ್ಬೋದು, ಗಿಡನ ಚೆನ್ನಾಗಿ ಬೆಳೆಸ್ಬೋದು ಅನ್ನೋ ಉದ್ದೇಶಕ್ಕೆ ನಿಮ್ಮ ಹತ್ರ ಬಂದೆ. ನೀವು ಇದನ್ನ ಇದನ್ನ ಈ ತರ ಸಜೆಸ್ಟ್ ಮಾಡಿದ್ರಿ, ಈ ತರ ನೀವು ವೀಡ್ ಕಟ್ಟರ್ ಅಂತ ಬಂದಿದೆ, ಅಲ್ಲ ಇದು stubble mower ಅಂತ ಬಂದಿದೆ, ಅದು ನಿಮಗೆ ಹೆಲ್ಪ್ ಆಗ್ಬೋದು ನೋಡಿ ಸರ್ ಅಂತ ಹೇಳಿದಾಗ ನಾನು ಅದಕ್ಕೆ ಒಪ್ಪಿಗೆ ಕೊಟ್ಟೆ. ಹಂಗಾಗಿ ಇವತ್ತು ಬಂದಿದೀವಿ. ಇಲ್ಲಿ ಬಂದೆಲ್ಲ ನಾವು ನೋಡಿ ಇದು ಎಲ್ಲ ಈ ತರ ನೋಡಿದಾಗ ಇದು ಅದು ವೀಡ್ ವೀಡ್ ಕಟ್ರಿಗಿನ್ನ ಬಹಳ ಫಾಸ್ಟ್ ಆಗಿ ನಾವು ಇದು ಮಾಡ್ಬೋದು. ಮತ್ತೆ ನಾವು ಮೊದಲು ಅದಕ್ಕಿಂತ ಮುಂಚೆ ನಾನು ಸ್ಟಾರ್ಟ್ ಮಾಡಿದ್ದೇನಂದ್ರೆ ಇನ್ನು ಕಳೆ ತೆಗೆ ಕಳೆನಾಶಕ ಹೊಡಿಸ್ತಾ ಇದ್ದೆ. ಕಳೆನಾಶಕ ಆಗಲ್ಲ ರೈತರೆಲ್ಲ ಬಹಳಷ್ಟು ಕೇಳೋದ್ರಿಂದ ಎಲ್ಲಿ ಫರ್ಟಿಲೈಸರ್ ಅಂಗಡಿಗೆ ಹೋದ್ರೆ ಫಸ್ಟ್ ಕಳೆನಾಶಕ ಅಂದ್ರೆ ಕೊಡ್ತಾರೆ. ಬಟ್ ಏನಂದ್ರೆ ಅದು ಭೂಮಿ ಹಾಳಾಗುತ್ತೆ, ಅದ್ರಲ್ಲಿ ಬ್ಯಾಕ್ಟೀರಿಯಾ, ಆಮೇಲೆ ಮಣ್ಣು ಫಲವತ್ತತೆ ಕಡಿಮೆ ಆಗ್ತಾ ಬರ್ತದೆ ಕೆಲ್ ಕೇಳ್ಪಟ್ಟಾಗ ನಾನು ವೀಡ್ ಕಟ್ರಿಗೆ ಬಂದಿದ್ದು. ಹಂಗಾಗಿ ಇದು ನನಗೆ ಹೆಲ್ಪ್ ಆಗಿದೆ ಸರ್, ಬಹಳ ನನಗೆ ಇದರಿಂದ ಖುಷಿಯಾಗಿದೆ.
ಆ, ಸರ್, ಈ ರೀತಿ ಮಾಡೋದ್ರಿಂದ ನಿಮ್ಗೆ ಈಗ ಸಾವಯವ ಪದ್ಧತಿಗೆ ನೀವು ಬರ್ತೀರಿ ಅನ್ಕೊಂತೀರಾ?
ಅದೇ ಈಗ ನ- ಈಗ ಏನಾಗಿದೆ ಅಂದ್ರೆ ಭೂಮಿ ತ- ತೇವಾಂಶ ಬಿಟ್ಕೊಡಲ್ಲ. ಇದು ನೀವ್ ಹೇಳ್ದಂಗೆ ಇದನ್ನೆಲ್ಲ ಒದಕೆ ಆಗುತ್ತೆ ಭೂಮಿಯಲ್ಲಿ. ಅಂದ್ರೆ ಈ ಕಳೆನಾಶಕ ಹೊಡೆದ್ರೆ ಅದು ಸುಟ್ಟೋಗುತ್ತೆ. ಬಟ್ ಇದೇನಾಗುತ್ತೆ ಅಂದ್ರೆ ಅದು ಅಲ್ಲೇ ಆ, ನೆನ್- ಪದರಾಗಿ, ಅಂದ್ರೆ ನೆನ- ಭೂಮಿ ಮೇಲ್ಮೈ ಇದನ್ನ ಮಾಡಕ ತೇವಾಂಶ ಬಿಟ್ಕೊಡೋದಿಲ್ಲ.
ಒಂದು ಲೇಯರ್ ಇರೋದ್ರಿಂದ.
ಇದು ಲೇಯರ್ ತರ ಭೂಮಿನ ಕಾಪಾಡುತ್ತೆ.
ಹಾ ಹಾ ಹಾಗಾಗಿ ಈಗ ನಿಮ್ಗೆ
ಇದು ಮಾಡಿಸ್ಬೇಕಂದ್ರೆ ಒಂದ್ ಎರಡು ಮೂರು ಸಾವಿರ ಇಟ್ಬೇಕು ಸರ್ ಕೂಲಿ.
ಹಾ ಹಾ
ಅದ್ರಲ್ಲಿ ಇದು ಮೇಲು ಸುಮ್ಮನೆ ರೌಂಡ್ ಎಲ್ಲ ಪೂರ್ತಿ ಹೊಡಿಬೇಕು.
ಹಾ ಹಾ ಅಂದ್ರೆ ಈಗ
ನಮಸ್ತೆ, ನನ್ನ ಹೆಸರು ಲಲಿತಾ ಮಲ್ಲಿಕಾರ್ಜುನ್ ಅಂತ. ನಮ್ಮ ಯಜಮಾನ್ರಿಗೆ ತುಂಬಾ ರೈತಾಪಿ ಜೀವನ ಅಂದ್ರೆ ತುಂಬಾ ಇಷ್ಟ ಅವ್ರಿಗೆ. ಸೊ ನಾನು ಅವ್ರಿಗೆ ಹೆಲ್ಪ್ ಮಾಡ್ತಾ ಇರ್ತೀನಿ ಅಷ್ಟೇ. ನನ್ಗೇನು ಇದ್ರ ಬಗ್ಗೆ ಗೊತ್ತಿಲ್ಲ. ಅವ್ರಿಗೆ ಯಾವಾಗ ನಮ್ಗೆ ರೈತಾಪಿ ಜೀವನ ಇಷ್ಟ ಆಯ್ತಾ ಅಂತ ನನಗೂ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಂತ ಅನಿಸ್ತಾ, ಅವಾಗ ನಾವೊಂದು ಇಲ್ಲಿ ಮನೆ ಕಟ್ಟೋಣ, ತೋಟದ ಮನೆ ಅಂತ ಆಸೆ ಆಯ್ತು. ತೋಟದ ಮನೆ ಕಟ್ಟಿದ್ವಿ.
ಸರ್, ಈಗ ನೀವು ಬಂದು ಹೊಡೆದ್ರಿ, ಆ ನಿಮ್ಗೀಗ ಕಳೆ ಇದ್ದಾಗ ನಿಮ್ಗೆ ಹೆಂಗನ್ಸ್ತು? ಈಗೆಲ್ಲ ಹೋದ್ಮೇಲೆ ನಿಮ್ಗೆ ಯಾವ ರೀತಿ ಅನ್ನಿಸ್ತಾ ಇದೆ ನಿಮ್?
ನನ್ನ ಹೆಸರು ಗಂಗಾಧರ್ ಅಂತ. ಆ, ಅವಾಗ ನಮ್ಗೆ ಬರಕ್ಕೆ ಭಯ ಇದ್ರಾಗ ಏನು ಎಲ್ಲಿ ಏನಿರ್ತದೆ ಈ ಹುಲ್ಲೆ ಉಳ್ಳೆ ಇದ್ರಾಗ ಬರಕ್ಕೆ ಭಯ ಆಗದ್ ನಮ್ಗೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್
ಇವಾಗ ಹಿಂಗ ಹಿಂಗ ಇದ್ರೆ ಓಡಾಡ್ಕೊಂತ ಎಲ್ಲ ಕ್ಲೀನ್ ನೀಟಾಗಿರ್ತತೆ.
ಹ್ಮ್
ತೋಟ ಕ್ಲೀನ್ ಮಾಡ್ಕೊಂಡು ಈ ಮಿಷಿನ್ ಪರವಾಗಿಲ್ಲ,
ಹ್ಮ್ ಹ್ಮ್ ಓಕೆ. ನಿಮಗೆ ಈ ಮಷಿನ್ ತಗೊಂಡಿದ್ದಕ್ಕೆ ಅನುಕೂಲ ಅನ್ಸುತ್ತಾ?
ಹ್ಮ್ ಅನುಕೂಲ ಆಗುತ್ತೆ.
ಹಾ, ಈ ತರ ಮಲ್ಚಿಂಗ್ ಮಾಡೋದ್ರಿಂದ ನೀವು ಬೇರೆ ರೈತರುಗಳಿಗೆ ಏನಂತ ಆ, ಮಾಹಿತಿ ಕೊಡ್ತೀರಾ ಈಗ?
ಇಲ್ಲ, ಚೆನ್ನಾಗೈತೆ ಮಿಷಿನ್, ಪರವಾಗಿಲ್ಲ.
ಹಾ ಹಾ ಈಗೆಲ್ಲ ನಿಮ್ ಸೈಡ್ ಟ್ರ್ಯಾಕ್ಟ್ರು ಬಾಂಡ್ಲಿ ಅಂತೆ ಬಲರಾಮ ಇದೆಲ್ಲ ಓಡಿಸ್ತಾರಲ್ವಾ, ಆ, ಅವರಿಗೆಲ್ಲ ನೀವು ಏನ್ ಹೇಳ್ತ ಹೇಳಕ್ ಇಷ್ಟಪಡ್ತೀರಾ?
ತೋಟದ ಕ್ಲೀನ್ ಮಾಡ್ಕೊಂಡು
ಈಗ ಬಾಂಡ್ಲಿ ಇವನ್ನೆಲ್ಲ ಹೊಡೆದಾಗ ಬೇರೆ ಹರಿತವೆ, ಬೇರೆ ಹರಿದಾಗ ಅದ್ರದ್ದು ಏನ್ ಪೌಷ್ಟಿಕಾಂಶ ಕೊಡ್ತವೆ, ಆ ಬೇರ್ಗಳು ಕಟ್ಟಾಗ್ತವೆ.
ಬೇರೆ
ಬಟ್ ಇಲ್ಲಿ ನಿಮ್ಗೆ ಯಾವುದೇ ರೀತಿಯ ಆ, ಬೇರ್ ಹರಿಯಲ್ಲ. ಏನಂದ್ರೆ ಭೂಮಿ ಮೇಲ್ಪಟ್ಟಿ ಏನು ಕಳೆ ಬೆಳೆದಿರುತ್ತೆ ಅದನ್ನ ಮಾತ್ರ ಕಟ್ಟಾಗುತ್ತೆ, ಬೇರ್ಗಳು ಯಾವುದೇ ರೀತಿ ಕಟ್ಟಾಗಲ್ಲ. ಆ ಹಾಗಾಗಿ ನಿಮ್ಗೆ ಈ ರೀತಿ ಹೊಡೆಯೋದ್ರಿಂದ ಅನುಕೂಲ ಆಗುತ್ತಾ ಹೇಗೆ ನೀವು?
ಇಲ್ಲ, ಅದು ರೋಟಾವೇಟರ್ ಓಡಿಸ್ತವಲ್ಲ, ಅದು ಬೇರ್ ಕಟ್ಟಾಗುತ್ತೆ.
ಹ್ಮ್
ಇನ್ನೊಂದ್ ಸ್ವಲ್ಪ ಎರಡು ದಿನ ಹೋದ್ರೆ ಬೇರೆಲ್ಲ ಬರ್ತಾವಲ್ಲ, ಕಟ್ಟಾಗುತ್ತೆ.
ಹ್ಮ್ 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 ಈ ತರ ಯೂಸ್ ಮಾಡ್ಕೊಳ್ಬೋದು ರೈತರು.
ಇದೇ ಮೇಲ್ ಅನುಕೂಲ ಆಗುತ್ತೆ. ಹ್ಮ್.
ಓಕೆ, ರೈತ ಬಂದವ್ರೆ, ಈಗ ಇಷ್ಟೆಲ್ಲ ಮಾಹಿತಿಗಳನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ಆ, ನಮಗೂ ಸಂತೃಪ್ತಿ ಆಗಿದೆ. ಆ ಇದನ್ನ ನೋಡಿ ನಿಮ್ಗೂ ಕೂಡ ಖುಷಿ ಆಗಿದೆ ಅನ್ಕೊಂತ, ಆ ಈಗ ನಾವು Kiran Sampurna Krushi ಯೂಟ್ಯೂಬ್ ಚಾನಲ್ ಅಲ್ಲಿ ಅನೇಕ ಸ್ಟಬಲ್ ಮೂವರ್ಗಳ ವಿಡಿಯೋಗಳನ್ನ ನಿಮ್ಗೆ ನಾವ್ ಯಾವ್ಯಾವ ತಾಲೂಕು, ಜಿಲ್ಲೆ, ಹೋಬಳಿ ಮಟ್ಟಕ್ಕೆ ಏನೆಲ್ಲ ಹೋಗಿದೀವಿ ಎಲ್ಲಾ ವಿಡಿಯೋಗಳನ್ನ ನಾವು ನಿಮ್ಗೆ ಅಪ್ಲೋಡ್ ಮಾಡಿ ತೋರಿಸ್ತಾ ಬಂದಿದೀವಿ. ಆ ಹೀಗೆ ಹೆಚ್ಚಿನ ಸಹಕಾರ ಬೆಂಬಲ ಹೀಗೆ ರೈತ ಬಾಂಧವರು ನಮ್ಗೆ ಕೊಡ್ತಾ ಇರ್ರಿ ಅಂತೇಳಿ ಆ Kiran Sampurna Krushi ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಇನ್ನೂ ಯಶಸ್ವಿಗೊಳಿಸ್ಬೇಕು ಅಂತೇಳಿ ನಾವು ಕೇಳ್ಕೊಂತಿದೀವಿ. ಮತ್ತು ನೀವು ಏನೇ ಆ, ಕಳೆದ ವಿಡಿಯೋಗಳಲ್ಲೆಲ್ಲ ಹೇಳ್ಕೊಂತ ಬಂದಿದೀವಿ, ಆ ನೀವು ಹೆಚ್ಚಿನ ಮಾಹಿತಿಗಳಿಗಾಗಿ ಕೃಷಿ ಆ, ಕೆ- ಆ, ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ, ಚಿತ್ರದುರ್ಗ, ಮೆದೆಹಳ್ಳಿ ರಸ್ತೆ, ಚಿತ್ರದುರ್ಗ. ಇಲ್ಲಿ ನೀವು ನೇರವಾಗಿ ಬಂದು ಸಂಪರ್ಕಿಸಿ ಆ, ಮಾಹಿತಿಗಳನ್ನ ಪಡ್ಕೊಳೋದ್ರಿಂದ ಮತ್ತು ಇನ್ನೊಂದು ಮಟೀರಿಯಲ್ನ ಡೈರೆಕ್ಟ್ ಆಗಿ ನೋಡ್ಬಿಟ್ಟು ನೀವು ಸೆಲೆಕ್ಟ್ ಮಾಡೋದು ಉತ್ತಮ ಅನ್ಕೊಂತೀನಿ. ಆ ಮತ್ತು ಆ, ಈಗ ಏನೆಲ್ಲ ನೀವು ಯೂಸ್ ಮಾಡ್ತಿರೋ ವಿಡಿಯೋಗಳನ್ನೆಲ್ಲ ನೋಡಿದ್ದೀರಿ, ಅದನ್ನ ನಿಮ್ಗೆ ತೃಪ್ತಿ ಪಡಿಸಿ ಇದನ್ನ ವಿಡಿಯೋಗಳಿಗೆ ಇನ್ನೂ ಹೆಚ್ಚಿನ ನಮ್ಮ ಸಪೋರ್ಟು ಬೆಂಬಲ ನೀವು ಕೊಡ್ತಿದ್ದೀರಾ ಅನ್ಕೊಂತ ಆ Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ಮುಖಾಂತರ ನಾವು ರೈತ ಮಿತ್ರ ಚಿತ್ರದುರ್ಗದವರು ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.